Good morning, welcome to my evening vlog. ಇವತ್ತು ನೋಡ್ರಿ, ಸ್ವಲ್ಪ ಹೊರಗೆ ಹೋಗಿದ್ದು ಹೊಂಟಿದ್ವಿ ಮೈಸೂರಿಗೆ. ನೋಡಿ, ನಮ್ಮ ಹುಡುಗರು ಹಿಂದದಾವೆ
ಅಯ್ಯೋ
ನೋಡಿ. ಬನ್ನಿ ಬನ್ನಿ ಬ್ರೋ, ಮಾತಾಡಿ ನೀವು ಇಲ್ಲಿ.
ಹಾ, ಇಲ್ಲ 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 ಇಲ್ಲ.
ನೀವು ಚೆನ್ನಾಗಿ ಮಾತಾಡ್ತೀರಾ. ಇವ್ರು ಇವ್ರು ಯಾರಂತ ಗೊತ್ತಾ? ಪರಿಚಯ ಮಾಡಿಸಿವ್ರು.
ಹಲೋ, ಹಾಯ್.
Hi, good morning.
ಮತ್ತೆ ಮತ್ತೆ ನಾವು ವ್ಲಾಗ್ ಮಾಡ್ತಾ ಇದ್ದೀವಿ.
Vlog ಮಾಡ್ತಾ ಇದ್ದೀವಿ ಇವತ್ತು ಇವತ್ತು
ಹೌದು, ಇವತ್ತು ಈ ಈಗ ಇಂಥ ಮಕ್ಕಳು ಫ್ರೆಂಡ್ಸಿಂದ ನಮ್ಮನ್ನು ಟಿಕೆಟ್ ತಗೊಂಡ್ರೆ ನಮ್ಮ ಪಾಡು ನಾಯಿ ಪಾಡಾಗಿದೆ ಇವತ್ತು.
ನೋಡಿ,
ಈ ಒಂದು ಸೆಳಿತಾವ್ರಿ ನಮ್ಮನ್ನು. ಇಷ್ಟೊತ್ತಿಗೆ ಆರಾಮಾಗಿ ಯಾವುದೋ ಒಂದು ಸೀಟಲ್ಲಿ ಕುತ್ಕೊಂಡು ಹೋಗ್ಬೋದಾಗಿತ್ತು, ಆದರೆ ಟಿಕೆಟ್ ತಗೊಂಡಿಲ್ದ ಕಾರಣ ಯೂಟ್ಯೂಬ್ ಹೋಗಿ ಶಿಫ್ಟ್ ಆಗ್ತಾ ಇದೀವಿ.
ಬಟ್ ಟಿಕೆಟ್ ತೊಗೊಂಡಿಲ್ಲ, ತಗೊಂಡಿದ್ದ ಕಾರ್ಡ್ ಹೋಗಿ ಟು ಹಾಗೆ ನೀವು ಬಂದ್ಬಿಡಿ.
ಓಕೆ ಓಕೆ ಫ್ರೆಂಡ್ಸ್, ಮತ್ತೆ ಸಿಗೋಣ.
ಓಕೆ ಫ್ರೆಂಡ್ಸ್, ಮತ್ತೆ ಸಿಗೋಣ, ಬಾಯ್ ಬಾಯ್. ನೀವು ಮಾಡಿ ಒಂದು
ಏ ಎಲ್ಲಿ ಸಾಕು, ಪರವಾಗಿಲ್ಲ,
ಪರವಾಗಿಲ್ಲ. ನೋಡಿ, ನಾವು ಹೊಂಟ್ವಿ, ಬಂದ್ವಿ ನಾವೀಗ ಮೈಸೂರಿಗೆ.
ನಾಳೆ ಮಾತಾಡಿದ್ವಿ.
ನೋಡಿ ಜನರೇ, ನೋಡಿ ಗಾಯ್ಸ್, ನಾವು ಬಂದ್ವಿ ಈಗ ಮೈಸೂರಿಗೆ ಹೊಂಟಿವಿ. ನೋಡಲ್ಲಿ ನಮ್ಮ ಹುಡುಗರು ಹೊಂಟವೆ, ಇಲ್ಲೊಬ್ರು ಹೊಂಟವ್ರೆ, ಹೊಂಟಿವಿ. ಹೋಗೋದು. ಧ್ವಜ ನೋಡಿ, ಧ್ವಜ. ಇದು ನಮ್ಮ ಫಸ್ಟ್ ಟೈಮ್ ನಾವು ಇಲ್ಲಿ ಮೈಸೂರಿಗೆ ಬಂದಿರೋದು. ಈಗ ಇವರೆಲ್ಲ ಕರ್ಕೊಂಡು ಹೊಂಟ್ರೆ, ಅಲ್ಲಿ ಹೊಂಟೀವಿ. ನೀವು ಬರ್ರಿ ನಮ್ಮ ಜೊತೆಗೆ, ಹೌದಲ್ಲಪ್ಪ?
ಹೌದು ಹೌದು.
ಹೌದೌದು. ನೋಡಿ ಮೈಸೂರು ಹೆಂಗಿದೆ. ಎಕ್ಸಿಟ್ ಆಗ್ತಿದ್ವಿ, ಎಕ್ಸಿಟ್ ಈಗ ಜಸ್ಟ್ ಇಳಿದೀವಿ. ಇದೆ ನೋಡಿ ಮೈಸೂರಂತೆ. ನೋಡಿ ಇಲ್ಲಿ ಹುಡುಗರು ಹೊಂಟವೆ. Hi guys, hi guys. ನೋಡಿ ಮೈಸೂರು. ನಾವು ಅವ್ರ ಮುಂದೆ ಹೊಂಟವ್ರೆ, ನಾ ಹಿಂದೆ ಹೊಂಟೀವಿ. ನೋಡಿ ಅದು ನೋಡಿ ಹೆಂಗಿದೆ ಮೈಸೂರು ರೈಲ್ವೆ ಸ್ಟೇಷನ್ಸ್. ಚೆನ್ನಾಗಿಲ್ಲ ಅಂತ ಅನ್ಕೊಂಡೆ, ಬಟ್ ಚೆನ್ನಾಗಿದೆ, ಸಖತ್ತಾಗಿದೆ ನೋಡಿ. ಇವೆಲ್ಲ ಹೊಂಟೀವಿ. ಮಳೆ ಜಿಟಿ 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 ಹೊಂಟೈತಿ ಈಗ. ಆದರೂ ಮಳೆಯಲ್ಲಿ ಹಾಗೆ ಸಣ್ಣ ಬಿಸಿಲು, ಕ್ಲೈಮೇಟ್ ಎಲ್ಲ ಸ್ವಲ್ಪ ಚೇಂಜ್ ಆಗಿದೆ ನೋಡಿ. ಇಲ್ಲಿ ನೋಡಿ ಹೆಂಗೆ ಫೋಟೋಶೂಟ್ ಮಾಡ್ತಿದ್ದಾರೆ ನೋಡಿ, ಚೆನ್ನಾಗಿದೆ ನೋಡಿ. ಅಣ್ಣ ಫೋಟೋ ತಗೊಂಡ?
ಹ್ಞೂ, ಸುಮ್ಮನೆ ಫೋಟೋ ಕ್ಲಿಕ್ ಮಾಡಿದ್ನ ಅಷ್ಟೇ.
ಲ್ಯಾಂಪ್ ಎಲ್ಲ ಭಾರಿ ಹಾಕ್ಯಾರಲ್ಲ, ಲ್ಯಾಂಪ್ ವ್ಯೂ ಚೆನ್ನಾಗೈತೆ. ಸೇಮ್ ಎಲ್ಲೋ ಬೇರೆ ದೇಶಕ್ಕೆ ಬಂದಂಗಾಗಿದೆ ರಿಯಲಿ. ಇಲ್ಲಿ ನೋಡಿಲ್ಲ ವಾಕಿಂಗ್ ಏರಿಯಾಸ್. ಹಾಂ, ಎಸ್ ಎಸ್
ಆಫೀಸ್ ಒಳಗಡೆ
ನೋಡಿ ಗಾಯ್ಸ್, ಸ್ಟೇಷನ್ ನೋಡ್ರಿ ಎಲ್ಲೊಂದು. ನೋಡಿ, ನಮ್ಮ ಹುಡುಗರು ಟಿಫಿನ್ ಕೇಳಕತ್ತವ್ರೆ. ಈಗ ಟಿಫಿನ್ ಮಾಡಿ ನಾವು ಹೋಗ್ತೀವಿ.
ನೀನೇನ್
ಇದು ಮೈಸೂರು ಒಂದು ಬಸ್ ಸ್ಟಾಪ್ ಹೆಂಗಿದೆ ನೋಡಿ. ಈಗ ನಾಷ್ಟ ಮಾಡಿ ನಾವು ಹೊಂಟಿರೋದು ಬಸ್ ಸ್ಟ್ಯಾಂಡ್ಗೆ.
ನಾವು ಹೊಂಟಿರೋದು ಚಾಮುಂಡಿ ಬೆಟ್ಟಕ್ಕೆ.
ಹಾ ನೋಡಿ, bus stand ಆಮೇಲೆ ಚಾಮುಂಡಿ
First bus stand, ಆಮೇಲೆ ಚಾಮುಂಡಿ ಬೆಟ್ಟ.
ಬಸ್ ಸ್ಟ್ಯಾಂಡ್ ಬಸ್ ಸ್ಟ್ಯಾಂಡ್ ಇಂದ ಆಮೇಲೆ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತೀವಿ.
ಅವ್ರನ್ನ ಇವ್ರನ್ನ ಸ್ವಲ್ಪ ತೋರ್ಸು.
ನೋಡಿ. ಹಾಯ್ ಹಾಯ್.
ಮೈಸೂರಲ್ಲಿ ಹುಡುಗಿರು ಚೆನ್ನಾಗಿರ್ತಾರಂತೆ, ಸ್ವಲ್ಪ ನೋಡೋಣ ಬನ್ನಿ.
ಅಣ್ಣ ಏನೋ ಹೇಳ್ತಾನೆ.
ಇದೊಂದು ಸಾಂಸ್ಕೃತಿಕ ನಗರಿ. ಈಗೆಲ್ಲ ಮರ
ವ್ಯೂ ವ್ಯೂ ಚೆನ್ನಾಗಿದೆ ಕಣೋ.
ಕಾಲೇಜ್ ಬಂದಾಗ
ಇದೆ, ಯಾರು ಕಾಣ್ತಿಲ್ಲ ಕಾಣ್ತಿಲ್ಲ.
ಕಾಣ್ತಿಲ್ಲ, ಸಖತ್ತಾಗಿದ್ದಾರೆ, ಪರವಾಗಿಲ್ಲ, ಬರ್ಬೋದು.
ಪರ್ವ ಹಾ ಬರ್ಬೋದು,
ನೀವು ಹಿಂಗೆ ಒಂದ್ ಟೀಮ್ ತರ ಬಂದು ಬೇಕಾದ್ರೆ ನೋಡ್ಬೋದು.
ಹಾ ನೋಡ್ಬೋದು.
ಪಾದ ಪಾದ ಮೆಟ್ಲು ಹತ್ಕೊಂಡು ಹೋಗೋದು ಚಾಮುಂಡಿ ಬೆಟ್ಟಕ್ಕೆ.
ನೋಡಿ ನೋಡಿ ಹೆಂಗಿದೆ Mysuru.
ಬಿಟ್ರೆ ನಿಮಗೆ ಬೇಗ ಹೋಯ್ತೀರಾ. ಇಲ್ಲಿ ಮೂರ್ ಮೂರ್ ಬಸ್ ಜಂಪ್ ಈಗ ಡೈರೆಕ್ಟ್ ಬಸ್ ಇಲ್ಲ, ಈಗ ಹತ್ತು ಗಂಟೆಗೆ ಇರೋದು.
It's very cool city. ಕರ್ನಾಟಕದ ಅತ್ಯಂತ ಸ್ವಚ್ಛವಾದ ಸಿಟಿ ಅಂದ್ರೆ ಮೈಸೂರು. ಹಾ ಐತಿಹಾಸಿಕ ನೋಡಿ Mysuru
ಹಾ ಹೌದು.
Mysore circle Maharaja,
main circle, ಅವ್ರ ಹೆಸರು ಗೊತ್ತಿಲ್ಲ ಅಷ್ಟೇ.
Mysore Maharaja circle.
Maharaja circle. ಈಗ ನಾವು ಬಸ್ ಸ್ಟ್ಯಾಂಡಿಗೆ ಬಂದ್ವಿ.
ಎಸ್, ಸ್ಟಾಪ್ ಬಿಡು, ಆಮೇಲೆ ಹೇಳ್ತೀನಿ, ಎಲ್ಲ ಫುಲ್ ಡೀಟೇಲ್ ಆಗಿ ಹೇಳ್ತೀನಿ ಆಮೇಲೆ.
ಎಸ್, ಜಟ್ಕಾ ನೋಡಿ ಎಲ್ಲಿ ಸಿಗಲ್ಲ, ನಮ್ಮ ಮೈಸೂರಲ್ಲಿ ಅಷ್ಟೇ ಸಿಗೋದು ಜಟ್ಕಾ ಬಂಡಿ.
ಆಮೇಲೆ
ಗೈಸ್ ಎಲ್ಲರೂ ಹೊಂಟೀವಿ, ನಾವು ಹೊಂಟೀವಿ ನೋಡಿ ಗೈಸ್. ಈಗ ನಡ್ಕೊಂತ ಹೊಂಟೀವಿ. ಅಲ್ಲಿ ಮೇಲ್ ಬೆಟ್ಟ ಕಾಣ್ತಾ ಇದ್ದಿಲ್ಲ, ಅಲ್ಲಿ ಹೋಗ್ಬೇಕಂತೆ. ಗೊತ್ತಿಲ್ಲ ನಮಗೂ, ಫಸ್ಟ್ ಟೈಮ್ ನಾವು ಬಂದಿರೋದು. ಹೌದಲ್ಲ ಬ್ರೋ?
ಹೌದು ಹೌದು, ಫಸ್ಟ್ ಟೈಮ್ ಈ ಸೈಡಿಂದ ಫಸ್ಟ್ ಟೈಮ್ ಹೋಯ್ತಾ ಇರೋದು.
ಈ ಸೈಡಿಂದ ಫಸ್ಟ್ ಟೈಮ್, ಹಾಗೆ ಆ ಸೈಡಿಂದ ಆ ಸೈಡ್ ಇದೆ ಅಂತೆ ಫ್ರಂಟ್ ಸೈಡು. ನಾವು ಈ ಸೈಡಿಂದ ಫಸ್ಟ್ ಟೈಮ್ ಬರ್ತಾ ಇರೋದು. ಎಲ್ಲ ಸೆಕ್ಯೂರಿಟಿ ಭಾಳ ಐತಿ, ಅಲ್ಲೆಲ್ಲ ಪೊಲೀಸವರು ಕುಂತವ್ರೆ. ಈಗ ಬಂದ್ವಿ ಇಲ್ಲಿಗೆ, ಈ ಗುಡಿಗೆ. ನೋಡಿ ಗೈಸ್ ಹೆಂಗೈತಿ ಎಲ್ಲ. ಭಂಡಾರ ಕುಂಕುಮ ಹಾಕಿ ಫುಲ್ಲು ಗುಡಿಗೆಲ್ಲ ಇದು ಮಾಡ್ಯಾವ್ರೆ, ನೋಡ್ಬೋದು. ನೋಡಿ ಎಷ್ಟು ಚೆಲ್ಲವ್ರೆ. ಏರಕತ್ತೀವಿ ಈಗ ಬೆಟ್ಟನ. ಎಷ್ಟು ಟೋಟಲ್ ಎಷ್ಟು ಮೆಟ್ಟಲ್? ಸಾವಿರದ ಸಾವಿರದ ಒಂದಾ?
ಇಂಟರ್ನ್ಶಿಪ್ ಆಗಿ ಪಂಡೆ
ಸಾವಿರದ ನೂರ ಒಂದು.
ಸಾವಿರದ ನೂರ ಒಂದು ಮೆಟ್ಟಲ್ಗಳದಾವಂತೆ.
ಅದ್ಯಾವ್ದೋ ದೇವಸ್ಥಾನಕ್ಕೆ
ಈಗ ಅದೇ ಮಾಡಕತ್ತೀವಿ, ಏರಕತ್ತೀವಿ ಎಲ್ಲರೂ. ನೋಡಿ ಗೈಸ್, ಅಲ್ಲಿ ಹುಡುಗರು ಅಲ್ಲಿ ಹೋಗ್ಯಾವೆ ನಮ್ಮ ಬಿಟ್ಟು, ನಾವೇ ಹಿಂದಿರೋದು, ನಾನು ಬ್ರದರು. ನೋಡಿ ಇಲ್ಲಿ ನೋಡಿ ಗೈಸ್, ಇಲ್ಲೆಲ್ಲ ಹೆಣ್ಮಕ್ಳು ಪ್ರತಿಯೊಂದು ಮೆಟ್ಟಲಿಗೆ ಕುಂಕುಮ ಮತ್ತು ಭಂಡಾರವನ್ನು ಹಚ್ಚಕತ್ತವ್ರೆ. ಯಾಕಂತ ನನಗಂತೂ ಗೊತ್ತಿಲ್ಲ, ನಾನು ಫಸ್ಟ್ ಟೈಮು. ಅಣ್ಣ ಫುಲ್ ಸುಸ್ತು.
ನೆಕ್ಸ್ಟ್ ಲೈ ಹೋಗ್ತಾನೆ ಅವನಿ.
ಆಗಲ್ಲಂದ್ರೆ ಹಿಂಗೆ ನಡಿಬೋದು. ನಮ್ಮ ಅಜ್ಜ ನೋಡಿ ಹೆಂಗೆ ನಡೀತಾವನೆ, ಹಿಂಗೆ ನಡೀತಾವನೆ. ನನ್ನ ಬ್ಯಾಗ್ ಹಾಕ್ಕೊಂಡವನೆ ನೋಡಿ. ಇನ್ನು ಐದುನೂರು ಸ್ಟೆಪ್ಸ್ ಹೋದವೆ ಟೋಟಲ್. ಈಗ ಅರ್ಧ ಕಂಪ್ಲೀಟ್ ಮಾಡಿದ್ವಿ. ಒಂದು ಸಾವಿರದ ಒಂದುನೂರ ಒಂದು, ಡಬಲ್ ಒನ್ ಜೀರೋ ಒನ್. ನೋಡಿ ನಮ್ಮ ದೋಸ್ತ ಸುಸ್ತಾಗಿ ಕುಂತ್ಬಿಟ್ಟವನಲ್ಲಿ. ಇನ್ನು ಅವಂತೂ ಬಂದೇ ಇಲ್ಲ, ಇನ್ನು ಮೇಲಿದೆ ನೋಡಿ. ಹೆಣ್ಮಕ್ಳು ಸ್ಟ್ರಾಂಗ್ ಗುರು ನೋಡಿ ಹೆಂಗೆ ಹಾಕೊಂಡು ಬರ್ತವ್ರೆ. ಈಗ ಬಂದವ್ರೆ ಹುಡುಗರು. ಎಷ್ಟು ಹತ್ತು ನಿಮಿಷ ವೇಟ್ ಮಾಡಿ ಅವ್ರಿಗೋಸ್ಕರ.
ಹತ್ತು ನಿಮಿಷ ನಾವೊಂದು ಐದು.
ಸಣ್ಣಾಗಿ ಜಿಟಿ ಜಿಟಿ ಮಳೆ. ಕ್ಲೈಮೇಟು ಹೆಂಗೆ ಗೊತ್ತಾ, ಫುಲ್ಲು ಸಖತ್ತಾಗಿದೆ. ನೀವು ಬನ್ನಿ ಒನ್ ಟೈಮ್ ಮಾರ ಇಲ್ಲಿ ನೋಡಿ. ಈಗ ಅಂದ್ಕೊಂಡೆ, ಬಟ್ ಗುಡಿಗಳಲ್ಲ, ಅಲ್ಪ ವಿಹಾರ ಮೀನ್ಸ್ ಸ್ವಲ್ಪ ಏನಾದ್ರು ನೀರು ಕುಡಿಯೋದು, ಏನಾದ್ರು ಪಾನೀಯ ಕುಡಿಯೋದು ಹಾಗೆ. ನೋಡಿ ಇನ್ನೂ ಸ್ವಲ್ಪ ದೂರ ಇದೆ, ಹೋಗೋಣ ಬನ್ನಿ ನೀವು. Okay bye. ನೋಡಿ ಗಾಯ್ಸ್, ಎಲ್ಲರೂ ಫೋಟೋ ಹೊಡ್ಕೊಳಕತ್ತವ್ರೆ ನಮ್ಮ ಹುಡುಗರು. ನೋಡಿ ನೋಡಿ
ಅವ್ರು ಯಾರು ಬರಂಗಿಲ್ಲ ನಮಗೆ.
ಇಲ್ಲಿ ಫೋಸ್ ಕೊಡ್ತಾ ಇದ್ದಾರೆ, ಇಲ್ಲಿ ಫೋಟೋ ಹೊಡಿತಾ ಇದ್ದಾವ್ರೆ. ನೋಡಿ ಫುಲ್ಲು ಕಂಪ್ಲೀಟ್ ಮೈಸೂರೇ ಕಾಣ್ತೈತೆ ಇಲ್ಲಿಂದ, ಈ ಹೂವಿಂದ. ನೋಡಿ ಗಾಯ್ಸ್, ಬೆಟ್ಟದ ಮೇಲೆ ಇರೋದು ಶಾಲೆ.
ಏ ಆ ಕಡೆಯಿಂದ ಆ ಕಡೆಯಿಂದ ರೋಡ್ ಐತೆ ಅಲ್ಲ, ಇಲ್ಲಿ ರೋಡ್ ಐತಲ್ಲ,
ರೋಡ್ ಐತೆ ಏನೋ ಗೊತ್ತಿಲ್ಲ. ನೋಡಿ ಸ್ಕೂಲ್ಸ್ ಹುಡುಗರು ಹೊಂಟವ್ರೆ. ಬೆಟ್ಟದ ಮೇಲೆ ಇದೆ ಶಾಲೆ. ಓ ಮೈ ಗಾಡ್. ನೋಡಿ ಪೊಲೀಸ್ ಅವ್ರು ಹೆಂಗೆ ಕುಂತವ್ರೆ, ಹೆವಿ ಸೆಕ್ಯೂರಿಟಿ ಇಲ್ಲೆಲ್ಲ. ಎರಡು ಹೊಂಟಿದ್ವಿ ಗುಡಿಗೆ. ನೋಡಿ ಫುಲ್ ರಶ್ ಇದೆ.
ಫುಲ್ ರಶ್ ಇದೆ.
ಹೊಂಟಿವಿ ಎಲ್ಲರೂ. ನೋಡಿ ಹುಡುಗರು ಎಲ್ಲ.
ಸೆಕೆಂಡ್ ಇಯರ್
ಮಾವಿನ ಹಣ್ಣು ಕೂಡ ಕಟ್ಟವ್ರೆ, ಕಾಣ್ತೈತ ಮಾವಿನ ಹಣ್ಣು ಡೆಕೋರೇಷನ್. ನೋಡಿ ಗಾಯ್ಸ್, ಈಗೆಲ್ಲ ದರ್ಶನ ಮುಗಿಸಿ ನಾವು ಹೊರಗೆ ಬಂದ್ವಿ. ಈಗ
ನಾವು ಫುಲ್
ಹಾಂ ದಾಸೋಹ ದಾಸೋಹಕ್ಕೆ ಲೈನ್ ನಿಂತೀವಿ. ದಾಸೋಹಕ್ಕೆ ಬಂದೀವಿ ಎಲ್ಲರೂ ಲೈನ್ ಹಚ್ಚಿ. ನೋಡಿ ಎಷ್ಟು ಎಷ್ಟು ರಶ್ ಇದೆ ನೋಡಿ ಗುಡಿ ಅಲ್ಲಲ್ಲಿರೋದು.
ಬಿಡು ಬೈ ಬ್ರೋ, ಇರ್ಲಿ ಬಿಡಿ ಬ್ರೋ.
ದಾಸೋಹ ತಿನ್ನಕ್ಕೆ ಬಂದು ಒಂದು ಹೆಂಗೆ ಕಾಣ್ತೈತಿ. ಈಗ ಬಂದೀವಿ ದಾರ ಕಟ್ಸೊಳಗೆ. ಈಗ ಬಸ್ ಹತ್ತಿ ನಾವು ಹೊಂಟಿವಿ return ಬೆಂಗಳೂರಿಗೆ.
Aadhaar card details, Aadhaar card
ನೋಡಿ ಬಾಯ್ ಬಾಯ್. ನಮ್ಮ ಬ್ಲಾಗ್ ಇಲ್ಲಿಗೆ ಮುಗಿಸೋಣ, ಮುಗಿಸೋಣ ಬ್ಲಾಗ್ ಮುಗಿಸೋಣ.
ಏ ಇಲ್ಲ ಬ್ರೋ, ಇನ್ನು ಕೆ ಆರ್ ಎಸ್ ಇದೆ, ಕೆ ಆರ್ ಎಸ್ ಹೋಗಿ ಅದಾದ್ಮೇಲೆ ಮುಗ್ಸೋಣ, ಸರಿನಾ?
ಹೌದಾ? ಬಾಯ್ ಬಾಯ್.
ಬ್ರೋ.